ನೀರಾವರಿ ನಿಗಮದಿಂದ ಕಾಲುವೆ ದುರಸ್ತಿ ಆಗದ ಕಾರಣ ಸಾವಿರಾರು ಎಕರೆ ರೈತರ ಬೆಳೆ ನಷ್ಟವಾಗಿದೆ. ನಾಳೆ ಸಂಜೆಯೊಳಗೆ ನೀರು ಹರಿಸದಿದ್ರೆ ಎಂದು ಹೊನ್ನಾಳಿ ಬಂದ್ ಮಾಡೋದಾಗಿ ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಎಚ್ಚರಿಸಿದ್ದಾರೆ. ಇಂದು ಕರ್ನಾಟಕ ನೀರಾವರಿ ನಿಗಮದ ತುಂಗಾ ಮೇಲ್ದಂಡೆ ಯೋಜನೆ ಮುಖ್ಯ ಇಂಜಿನಿಯರ್ ಕಚೇರಿಗೆ ಭೇಟಿ ನೀಡಿ ಭದ್ರಾ ಕಾಲುವೆಗೆ ಸಂಬಂಧಿಸಿದಂತೆ ದಿಗ್ಗೇನಹಳ್ಳಿ ವಿಠಲಾಪುರ ಮಧ್ಯದಲ್ಲಿರುವ ತುಂಗೆನಾಲೆ ಹಾನಿಗೊಳಗಾಗಿದ್ದು, ಕಾಲುವೆಯಲ್ಲಿ ಹಲವೆಡೆ ಬಿರುಕು ಬಿಟ್ಟಿದ್ದು, ಕೆಲವು ಕಡೆ ಕಾಲುವೆ ಸಂಪೂರ್ಣ ನಾಶವಾಗಿದೆ. ನಾವು ಇಂದು ಸಾವಿರಾರು ರೈತರೊಂದಿಗೆ ಮುತ್ತಿಗೆ ಹಾಕಲು ಮುಂದಾಗಿದ್ದೆವು. ಆದರೆ ಭದ್ರಾ ಮುಖ್ಯ ಇಂಜಿನಿಯರ್ ನಮಗೆ ಮಂಗಳವಾರದೊಳಗೂ ನೀರು ಬಿಡುವ ಹಾಗೂ ಕಾಲುವೆ ದುರಸ್ತಿ ಬಗ್ಗೆ ಭರವಸೆ ಕೊಟ್ಟಿದ್ದಾರೆ. ಮುತ್ತಿಗೆ ಕಾರ್ಯಕ್ರಮ ಮುಂದೂಡಿದ್ದೇವೆ ಎಂದರು. ಇನ್ನು ಅವರು ಇಲಾಖೆಯ ಅಧಿಕಾರಿ ಅಧೀಕ್ಷಕ ಅಭಿಯಂತರ ರವಿಚಂದ್ರ ಹಾಗೂ ಡಿಸಿಇ ಲೋಹಿತಾಶ್ವ ಅವರೊಂದಿಗೆ ಕಾಲುವೆ ದುರಸ್ತಿಗೆ ಸಂಬಂಧಿಸಿದಂತೆ ಹಾಗೂ ನೀರಾವರಿಗೆ ರೈತರಿಗೆ ನೀಡಲಿರುವ ತೊಡಕುಗಳ ಬಗ್ಗೆ ಮಾಹಿತಿ ನೀಡಿದರು.
ಭದ್ರಾ ಮಾತಾಡೋಣ. ಭದ್ರಾ ನಾಲೆ ಸಾಸವಳ್ಳಿ ಭಾಗದಲ್ಲಿ ಏನು ಉಪವಿಭಾಗ ಇದೆ ಆನ್ವೇರಿ, ಆ ನಾಲೆ ದಿಗ್ಗೇನಹಳ್ಳಿ ಹತ್ರ ಅಕ್ವಿಡೇಟ್ ಒಡೆದೋಗಿ 9 ದಿವಸ ಆಯಿತು. ಆ ರೈತರು ಅದರ ಮೇಲೆ ಅವಲಂಬಿತರಾಗಿದ್ದಾರೆ. ಸುಡು ಬಿಸಿಲು ಆ ಗೊತ್ತಾದ ಮೇಲೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ 9 ದಿವಸ ಆಯ್ತು ಇವತ್ತಿಗೆ. ಅಧಿಕಾರಿಗಳಿಗೆ ದೂರವಾಣಿ ಕರೆ ಮಾಡಿದ್ವಿ. ಪ್ರತಿ ದಿವಸ ರೈತರಲ್ಲಿ ಹೋಗ್ತಿದ್ದಾರೆ. ನಾನು ಸಹ ಮೊನ್ನೆ ಶುಕ್ರವಾರ ರೈತರ ಜೊತೆಗೂಡಿ ಭೇಟಿ ಕೊಟ್ಟಿದ್ವಿ. ಆ ಸಂದರ್ಭದಲ್ಲಿ ನಮಗೆ ಅಧಿಕಾರಿಗಳು ಹೇಳಿದ್ದು ಪೈಪ್ ಲೋಡ್ ಬರ್ತಾ ಇದೆ ಅಂತೇಳಿ. ಇವರು ಲಿಫ್ಟ್ ಇರಿಗೇಷನ್ ಇರ್ತಕ್ಕಂಥ ಪೈಪ್ಗಳನ್ನ ತಂದು ಜೋಡಣೆ ಮಾಡಿಕೊಟ್ಟಿದ್ದಾರೆ. ನಿನ್ನೆ ದಿವಸ ಚೀಫ್ ಇಂಜಿನಿಯರು ನಮಗೆ ಕರೆ ಮಾಡಿ, ಸರ್ ಪ್ರೊಟೆಸ್ಟ್ ಬೇಡ, ಮುತ್ತಿಗೆ ಬೇಡ, ನಾವು ಮಾಡ್ತೀವಿ ಅಂತೇಳಿ ನಮಗೆ ಭರವಸೆಯನ್ನು ಕೊಟ್ಟಿದ್ರು. ಆದರೂ ಕೆಲವರು ಮಾತಾಡ್ಬೇಕಂತ ಇಲ್ಲಿ ಚರ್ಚೆ ಮಾಡೋಕ್ಕೆ ಬಂದೀವಿ. ನಾಳೆ ಸಂಜೆ ಒಳಗಾಗಿ ನೀರು ಕೊಡ್ತೀವಿ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ, ಪ್ರಾಮಿಸ್ ಮಾಡಿದ್ದಾರೆ. ಏನಾಗಿದೆ, ಸರ್ಕಾರ ಇವತ್ತು ಪಾಪರಾಗಿದೆ. 5,500 ಕೋಟಿ ಕರ್ನಾಟಕ ನೀರಾವರಿ ನಿಗಮದ ಬಿಲ್ಗಳು ಪೆಂಡಿಂಗ್ ಇದೆ. ಇದೇ ರೀತಿ 4 ನಿಗಮಗಳಿದಾವೆ. ಭಾಳಷ್ಟು ಜನ ಗುತ್ತಿಗೆದಾರರು ಕೇಳ್ತಾ ಇದ್ದೀವಿ ನಾವು, ಸರ್ ನಮ್ಮ ಕಾಮಗಾರಿ ಮಾಡ್ತೀವಿ, ಹಣ ಇಲ್ಲ, ಈ ಹಿಂದೆ ಪೆಂಡಿಂಗ್ ಬಿಲ್ಸ್ ಹಂಗೆ ಇದ್ದಾವೆ, ನಮ್ಮ ಹೆಂಡತಿ ಮಕ್ಕಳು ಇರ್ತಕ್ಕಂಥ ಬಂಗಾರ ಒಡವೆ ಮಾರಾಟ ಮಾಡಿ ಜೀವನ ಮಾಡ್ತಿದ್ದೀವಿ, JCBಗಳು ಮಾರಾಟ ಮಾಡ್ತೀವಿ, ಟಿಪ್ಪರ್ಗಳು ಮಾರಾಟ ಮಾಡ್ತೀವಿ. ಈ ಸರ್ಕಾರಿ ಸ್ಥಿತಿ ಈಗಂತಂದರೆ ಇನ್ನು ಕೆಲವು ಅಧಿಕಾರಿಗಳು ಆನ್ ರೆಕಾರ್ಡು ಎಲ್ಲವೂ ಚೆನ್ನಾಗಿ ಹೇಳ್ತಾರೆ, ಆನ್ ರೆಕಾರ್ಡ್ ಚೆನ್ನಾಗಿ ಹೇಳ್ತಾರೆ, ಆದರೆ ಬಹಿರಂಗವಾಗಿ ಅವರಿಗೆ ಹೇಳಿಕೆನಕ್ಕೆ ಆಗ್ತಾಯಿಲ್ಲ. ಅಧಿಕಾರಿಗಳಿಗೆ ಸಂಬಳ ಕೊಡೋಕ್ಕೆ ಸರ್ಕಾರದ ಹಣ ಇಲ್ಲ. ಅವ್ರು ಓಡಾಡ್ತಕ್ಕಂಥ ವಾಹನಗಳು ಮೇಂಟೆನೆನ್ಸ್ಗೆ ಜೀಪ್ ಡೀಸೆಲ್ ಇರ್ಬೋದು, ಡ್ರೈವರ್ಗಳು ಸಂಬಳ ಇಲ್ಲ, ಸೋಡಿಗಳಿಗಂತೂ ಕೆಲಸನೇ ಮಾಡ್ತಾಯಿಲ್ಲ. ಹಾಗಾಗಿ ನಾವು ಇವತ್ತು ಅಧಿಕಾರಿಗಳಿಗೆ ನಿನ್ನೆ ದಿವಸ ಚೀಫ್ ಇಂಜಿನಿಯರ್ ಭಾಳ ರಿಕ್ವೆಸ್ಟ್ ಮಾಡಿದರು. ನಮ್ಮ ರೈತರಿಗೂ ಸಹ ಆಯಿತು ನೋಡೋಣಪ್ಪ, ಒಂದು ದಿವಸ ಎರಡು ದಿವಸ ಟೈಮ್ ಕೊಡೋಣ ಅಂತೇಳಿ ಇವತ್ತು ನಾವು ಚರ್ಚೆ ಮಾಡಿದ್ವಿ. ಕೆಲವು ಮುಖಂಡರುಗಳು ಬಂದು ನಾಳೆ ಸಂಜೆ ಒಳಗಾಗಿ ನೀರು ಕೊಟ್ಟೇ ಕೊಡ್ತೀವಿ ಅಂತ ಭರವಸೆಯನ್ನು ಕೊಡ್ತಾರೆ. ಆದರೆ ನಮಗೆ ಭರವಸೆ ಇಲ್ಲ. ಪಾಪ ಅಧಿಕಾರಿ ಅವ್ರು ನಾವು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಬಿಟ್ಟಂಗಾಗುತ್ತೆ. ಗುತ್ತಿಗೆದಾರನು ಕಣ್ಣೀರಾಗ್ತಾನೆ. ಇವತ್ತು ನೋಡಿ, ಸರ್ಕಾರದಲ್ಲಿ ಈ ಹಿಂದೆ ನಾವು ಮಂಜೂರು ಮಾಡಿಸ್ತಕ್ಕಂಥ ಸಮುದಾಯ ಭವನಗಳಿಗೆ, ದೇವಸ್ಥಾನಗಳಿಗೆ, ಬೇರೆ ಬೇರೆ ಕಾಮಗಾರಿಗಳಿಗೆ ಮಂಜೂರು ಮಾಡಿಸಿದಂಥ ಹಣ ವಾಪಸ್ ಪಡೆದಾರೆ ಈ ಸರ್ಕಾರ. ಈ ಸರ್ಕಾರ ದಿವಾಳಿಯಾಗಿದೆ. ಏನು ಭರವಸೆಗಳಿಗೆ ಸುಳ್ಳು ಭರವಸೆಗಳು ಕೊಟ್ಟು ಅಧಿಕಾರಕ್ಕೆ ಬಂದರು. ಇದು ಒಂದು ರೀತಿ ದಿವಾಳಿ ಸರ್ಕಾರ. ಹಣ ಇಲ್ಲ, ಗುತ್ತಿಗೆದಾರ ಕಣ್ಣೀರಾಗ್ತಾರೆ, ರೈತರು ಗದ್ದೆಗಳು ಒಣಗ್ತಾ ಇದ್ದಾವೆ, ನಾಲೆಗಳು ದುರಸ್ತಿಯಾಗಿಲ್ಲ, ಜಂಗಲ್ ಬೆಳೆದೋಗಿದೆ. ಇವತ್ತು ನಾವೆಲ್ಲ ಚರ್ಚೆ ಮಾಡಿದ್ವಿ. ನಾಳೆ ಸಂಜೆ ಒಳಗೆ ನೀರು ಕೊಡದೇ ಇದ್ದರೆ ನಾವು ಬಂದ್ ಮಾಡ್ತೀವಿ, ಹೊನ್ನಾಳಿ ಬಂದ್ ಮಾಡ್ತೀವಿ ಮತ್ತು Sasavalli sub division, Malebennur executive division ಎರಡೂ ಸಹ ಅಲ್ಲಿ ಲಾಕ್ ಬೀಗ ಹಾಕ್ತೀವಿ ಅಂತೇಳಿ ನಾವು ಅಧಿಕಾರಿಗಳು ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ.
ಅಧಿಕಾರಿಗಳ ಸಬೂಬು ಏನು ಹೇಳ್ತೀರಿ?
ನೋಡ್ರಿ, ಈ ಕುಡ್ರ ಕಣ್ಣಲ್ಲಿ ಕಣ್ಣೀರು ಬರ್ತಲ್ಲ, ಹಾಗೆ ಅವ್ರ ಬಾಯಲ್ಲಿ ಒಂದೊಂದೇ ಮಾತುಗಳು ಫೋರ್ಸಬಲಿ ಬರ್ತಾಯಿದಾವೆ. ಸುಳ್ಳು. ಈಗ ಮೇಲಿಂದ ಹಣ ಇಲ್ಲ, ಪೇಪರ್ ಮೇಲೆ 21 ಲಕ್ಷ ಮಂಜೂರು ಮಾಡಿದ್ದಾರೆ, ಪೇಪರ್ ಮೇಲೆ ಮಂಜೂರು. ಆದರೆ ವಾಸ್ತವಾಂಶ ಆರ್ಥಿಕ ಇಲಾಖೆಯಿಂದ ಹಣ ಯಾವುದಕ್ಕೂ ಬಿಡುಗಡೆ ಆಗ್ತಾ ಇಲ್ಲ, ಹಣನೇ ಇಲ್ಲ ಸರ್ಕಾರದಾಗೆ, ಅಧಿಕಾರಿಗಳು ಸಂಬಳನೇ ಇಲ್ಲ. ಎದುರಿಗೆ ಈಗ ವಿಡಿಯೋ ಮಾಡ್ಕೊಳಕರ ಆನ್ ರೆಕಾರ್ಡು ಎಲ್ಲವೂ ಹೇಳ್ತಾರೆ, ಆಫ್ the record ಏನೂ ಇಲ್ಲ, ಏನೂ ಸಿದ್ಧತೆ ಇಲ್ಲ. ನಮ್ಮ ಹತ್ರ ಹೇಳಿದ್ದೇನು, ಮೊನ್ನೆ ಗಲಾಟೆ ಮಾಡಿದಾಗ ಕಂಪ್ನಿಯಿಂದ ಲೋಡ್ ಬರ್ತಾಯಿದೆ, ಲೋಡ್ ಹೊರಟಿದೆ ಅಂತ ಹೇಳಿದ್ರು. ಆದರೆ ಅವರು ಸಾಸ್ವಳ್ಳಿ ಏತ ನೀರಾವರಿಗೆ ಏನು ಮಾಡ್ತಿಲ್ಲ, ಆ ಪೈಪ್ಗಳನ್ನ ತಾತ್ಕಾಲಿಕವಾಗಿ ಜೋಡಣೆ ಮಾಡ್ತಾಯಿದ್ದಾರೆ ಅಷ್ಟೇ. ಆಯಿತು, ನಮಗೇನು, ನಮಗೆ ರೈತರಿಗೆ ನೀರು ಬೇಕು.
ರೈತರು ನೀರು ಬೇಕು, ಅದು ನಮ್ಮ ಬೇಡಿಕೆ. ಇವತ್ತು ಇವ್ರು ಹೇಳ್ತಕ್ಕಂಥ ನೋಡಿದರೆ ನಾಳೆ ನೀರು ಕೊಡೋದು ಕಷ್ಟ ಐತಿ. ಅಲ್ಲಿ 300 ಕ್ಯೂಸೆಕ್ಸ್ ನೀರು ಬೇಕು.
25,000 ಎಕರೆ ಬೆಳೆ ಒಣಗ್ತೈತೆ. 25,000 ಎಕರೆ ಬೆಳೆ ಒಣಗ್ತಾ ಇದೆ.
ಆ ಭಾಗದಲ್ಲಿ 25,000 ಎಕರೆ ಭತ್ತ ನಾಟಿ ಹಚ್ಚಿ ರೈತ ಏನು ಸಾಲ ಮಾಡಿ ಗೊಬ್ಬರ ಬೀಜ ಕೊನೆ ಹಂತಕ್ಕೆ ಬಂದಿದ್ದಾವೆ, ಅದು ಒಣಗ್ತಾ ಇದ್ದಾವೆ. ಹಾಗಾಗಿ ನಾವು ಒತ್ತಾಯ ಮಾಡ್ತೀವಿ ಮತ್ತು ಸನ್ಮಾನ್ಯ DK ಶಿವಕುಮಾರ್ಗೂ ಸಹ ಉಪಮುಖ್ಯಮಂತ್ರಿಗಳಿಗೆ ಇಲ್ಲಿಯ ಪರಿಸ್ಥಿತಿ ಅವರಿಗೂ ನಾವು ಮೆಸೇಜು ಹಾಕಿದ್ವಿ. ನಾವು ತಕ್ಷಣ ನಮ್ಮ ರೈತ ನೀರು ಬೇಕು, ಕೊಡದೇ ಇದ್ದರೆ ಯಾವ ಹಂತದ ಹೋರಾಟಕ್ಕೂ ನಾವು ಸಿದ್ಧವಾಗಿದ್ದೀವಿ ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ವಿ.
ಅಲ್ಲ ಸರ್, ಕ್ಯಾಲೆಂಡರ್ ಇವೆಂಟ್ ಪ್ರಕಾರ ಅವ್ರಿಗೆ ಶೆಡ್ಯೂಲ್ ಇತ್ತಲ್ಲ, ಆ ಟೈಮಲ್ಲಿ ಏನು ಸಮಸ್ಯೆ ಅಂತ ಗೊತ್ತಾಗ್ತಿರ್ಲಿಲ್ವಾ?
ನೋಡ್ರಿ, ಅವರು ಈಗ ಭದ್ರಾದಲ್ಲಿ ಕೆಳ ನೀರು ಸೋರಿಕೆ ಆಗ್ತದೆ, ಕೆಳಗಡೆ ಲೀಕೇಜ್ ಆಗ್ತದೆ, ಆಯ್ತಾ? ನಮಗೆ ಹತ್ತಾರು ಸರಿ ಅಲ್ಲಿ ಹೋದ ಭರವಸೆನೂ ಕೊಟ್ಟರು, ಯಾವ ಟೆಂಡರು ಇಲ್ಲ, ಏನಿಲ್ಲ, ಹಣನೇ ಇಲ್ಲ ಇವ್ರ ತಕ್ಕೆ. ಸುಮ್ಮನೆ ಸಬೂಬು ಹೇಳ್ತಾರೆ. ಸೆಕ್ಷನ್ ಆಫೀಸರ್ಸ್ ಇಲ್ಲ, AWಗಳಿಲ್ಲ, ಯಾವುದೇ ಇಂಜಿನಿಯರ್ಗಳು ಯಾವುದೇ ಕಚೇರಿ ಬರೋಕ್ಕೆ ನಡೀಲ್ಲ. ಕಾರಣ ಅಂದರೆ ಅಲ್ಲಿ ಕಾಮಗಾರಿಗಳಿಲ್ಲ, ಕಾಮಗಾರಿಗಳಿಗೆ ಹಣ ಬೇಕಲ್ಲ, ಸುಮ್ಮನೆ ಖಾಲಿ ಕೂರಕ್ಕು. ಅಲ್ಲಿ ಟ್ರಾನ್ಸ್ಫಾರ್ಮರ್ ಸೇರಕ್ಕೆ ಸಿಕ್ಕಾಪಟ್ಟೆ ದುಡ್ಡು ಡಿಮ್ಯಾಂಡು, ಯಾರೂ ಬರ್ತಾನೇ ಇಲ್ಲ. ಇದು ಪಾಪರ್ ಸರ್ಕಾರ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀರಿ.
ಶಾಸಕರ ಅಮಾನತು ವಿಚಾರ.